ನಡಿವಾ, ಸಂಗೀನ ಸರ್ ಒಂದ್ ಬರೋ ಟೈಮ್ ಆಯ್ತು. ಇವ ಆ ತಂಗಿದಾರ ಒಂದ್ ಬಂದ್ರ ಏನಿಲ್ಲ, ಯಾರಿಗ್ ಗೊತ್ತಾ. ಇವತ್ತ ರೊಕ್ಕ ಕೊಡ್ತೀನಿ ಅಂದಾರ ಸಂಗಿಂದು, ಕೊಟ್ರ ಒಂದ್ ಚಲೋ ಆತದ. ಯವ್ವ, ಇವ್ರು ಏನ್ ಮಾಡ್ತಾರ ಒಳಗ ಬರ್ರಿ, ನಿಮ್ಮ ಇವತ್ತ ರೊಕ್ಕ ಕೊಡ್ತಾನ ಸರ್. ಏ ಚಂದ್ರಕಲಾ, ಇವತ್ತ ಸರ್ ಬರ್ತಾನ ಬರ್ರಿ, ನಿಮ್ಮ ರೊಕ್ಕ ಕೊಡ್ತಾನ.
ಹಾ ರೀ.
ಬಡ ಬಡ ಮೀಟಿಂಗ್ ಕುಂದ್ರಿ. ಏನು ರೊಕ್ಕ ತಗೋಗ ನಾನು ನಿಮ್ಮ ಮನೆ ಮನೆಗೆ ಕರ್ಲಿಕ್ ಬರ್ಬೇಕು ನೋಡಿ ನಿಮಗ. ಅವ್ರ ಎಲ್ಲಾರ ಇಬ್ರು ನೆಗಡ್ ಮಕ್ಕಳು. ಬಾ ಬಾ ಜಲ್ದಿ ಬಾ. ಏ ಕಾಳ ಬಾಳ, ಏ ಬರ್ರ, ಸಂಗೀತ ಸರ್ ಬರ್ತಾನ ಇವತ್ತ.
ಹಾ.
ನೀ ಇಬ್ರು ಒಂದೇ ಮನ್ಯಾಗ ನೆಗಡ್ ಮಕ್ಕಳಿಗೆ ಕೊಡ್ತಾರ್ರಿ ನೋಡ್ರಿ. ನೋಡ್ರಿ, ಇವತ್ತು ಬರ್ತಾನ ಮೀಟಿಂಗ್ ಅದ, ರೊಕ್ಕ ತಗೋ ತಗೋಗ ಹಂಗೆ ಮಾಡ್ತೀರಿ, ತುಂಬಾಗ ಹಂಗೆ ಮಾಡ್ತೀರ. ನಿಮ್ಮ ಬರ್ರಿ ಜಲ್ದಿ, ಆ ಸರ್ ಬರೋ ಟೈಮ್ ಆಗದ, ಬಂದು ಅದ್ರಾಡ್ತಾನ. ಈಕಿಗೆ ನಿಮ್ ತಂಗಿ ಈ ತರ ಮಾತಾಡಕ್ ಬರ್ರಿ, ಜರ ಚಂದ ಮಾತಾಡತ್ ಹೇಳು.
ಹಾ.
ಇಬ್ರು ನೆಗಡ್ ಮಕ್ಕಳು ಇದ್ದೇವ ಅಂತ ಹೇಳ್ಬ್ಯಾಡ್ರಿ. ಏನು ಮತ್ತ ಹೇಳಕ್ಕೆ ನಂಗೆ ಅಡ್ರೆಸ್ ಇರ್ತದೆ ಬಿಡಿಯವ್ವ, ಯಾಕಿರ್ಲಕ್ಕ ನೋಡ ಮಾತದಿಲ್ಲ ಕೇಳಂ ಬಾ ಬರ್ರಿ. ಯವ್ವ ಹಚ್ಚಗ ಸಂಗ ತೊಳಲ್ಲ ನೀ? ಏ ಬರ್ರ ನಿಮ್ಮ.
ಹಂಗ ನಾನು ತುಂಬದಾಗಬೇಕಲ್ಲ ಯವ್ವ.
ಹ್ಮ್ ತುಂಬಾ ತಾಲೂಕೇನ ವಾರಕ್ಕೆ ಐದ್ನೂರ ಐವತ್ತು ರೂಪಾಯಿ ಕಟ್ಟತದ. ಕೊಡ್ತೀನಿ ಅಲ್ಲಕತ್ತಾರ ಸರ್, ಬರ್ತಾನ ಈಗ ಟೈಮ್ ಆಗ್ಯದ.
ಬಂದ್ರ ಬರಲ್ಯಾಕ ಇಸ್ ಕೊಡ್ತೀನಿ, ನೀನೇ ತುಂಬಾಕಿ.
ನನಗೆ ಕೊಡು ಅಂದ್ರೆ ನನಗೂ ಜರ ಭಾಳ ಗರ್ಜದ.
ಹಾಂ, ನಿನಗೆ ಕೊಡ್ತೀನಿ ನೋಡು.
ನಾ ತುಂಬ್ಕೋತೀನಿ ತಗೋ, ನಂದೊಂದು ಐದ್ನೂರ ಐವತ್ತು, ನಿಂದು ಐದ್ನೂರ ಐವತ್ತು.
ಹಾಂ, ಅಲ್ಲ.
ನೀವು ಅಲ್ಲಲ್ಲ, ಯಾಕಂದ್ರೆ ನನಗೆ ಇಸ್ಕೊಟ್ಟು ಆ ಸರ್ ಮುಂದೆ ಅನ್ಬೇಡ, ಇವ್ರಿಗೆ ಕೊಡ್ತೇವೆ ಯಾರು ಕೊಡ್ತೇವತ್ತ.
ಹಾಂ, ಇಲ್ಲ, ಅವ್ರಿಗೆ ಮುಂದೆ ನಾನು ನಿನ್ನ ಮುಂದೆ ಹೇಳ್ತೀನಿ.
ಹಾ, ನನ್ ಮುಂದೆ ಹೇಳು. ಕ್ಯೂರ್ದೇವ ಇಬ್ಬರು ನೆಗಡ ಮಕ್ಕಳದು ಇವು ಏನು ಒಟ್ಟ ಬರಂಗ ಇಲ್ಲ ಕರೇನ. ಈಗ ಚಂದ್ರಕಾರ ಕರೆಕ್ಟ್ ಕಟ್ತಿರಿಲ್ಲ? ಹಾ, ಕಟ್ಟೋದಿದ್ರ ತಗೋರ. ಮತ್ತ ಆಮ್ಯಾಗ ನಮ್ಮ ಮ್ಯಾಗ ಸುಮ್ಮನೆ ನೀ ಕಟ್ಟ ನಾ ಕಟ್ಟ ಅಂತ ಹೇಳ್ಕರೆ ಆ ಸರ್ನ ಕ್ಯಾಟ್ ಕಡಕನ ಜರ ಬೆರಕೆನ ಬರೋ ಟೈಮ್ ಈಗ ಬಂದ್ರೆ ನೋಡ ಸರ್, ಬಂದ್ ನೋಡಿ ಹೇಳ್ರಿ, ಚಾಪಿ ಹಾಸ್ರಿ.
ಎಲ್ಲಿದ್ದಾರೆ ಇವರು? ಹೆಣ್ಮಕ್ಳು ಸಂಘ ತೋತಿನಂದ್ರ ಎಲ್ಲಿದಾರ ಬಾಯಿ?
ಸರ್ ಇಲ್ಲೇ ಇದ್ದೀವ್ರಿ, ನಿಮ್ದೇ ಅದೇ ನೋಡಕತ್ತೀವ್ರಿ ನಾವು. ಏಟ್ ಲೇಟ್ ಮಾಡಿದ್ರು ಬರ್ಲಿಕ್ಕ. ಏ ಚಿಗಾವ ಜರ ಚಾಪಿ ಬಿಡ ಯಾವ ನಿಂದ್ರಿ ಸರ್, ಚಾಪಿ ಹಾಸ್ತೇನ್ರಿ. ಏ ಸರ್, ಏ ಸರಿ
ಹಾಸ ಬಡ ಬಡ ಹಾಸ್, ನಾ ಎರಡು ಊರಿಗೆ ಹೋಗ್ಬೇಕಲ್ಲಿ ಮುಂದಕ್ಕ.
ಏವ ಯಾಕ್ರಿ ಸರ್ ಹೆಂಗಾಕ್ ಸುಟ್ ಸುಟ್ ಮಾಡತ್ತೀರಿ?
ಇನ್ನ ಎರಡು ಊರ ಇನ್ನ ಯಾವಾಗ ಹೋಗ್ಬೇಕು, ಏನ್ ಸುದ್ದಿ?
ಮಾ ಎರಡು ಊರು ನಿಮಗ್ ನಿಮಗ್ ಬಿಟ್ಟಿದ್ರ ಮತ್ತೆ ಇಲ್ಲಿ ಮುಗಿಸ್ಕೊಂಡ್ ಹೋರಿ ಎರಡು ಊರಿಗೆ.
ತೊಗೊಂಬರ್ರಿ ನಿಮ್ಮ ಆಧಾರ್ ಕಾರ್ಡ, ಒಟ್ಟಿನ ವೋಟರ್ I D
ಎಲ್ಲ ಅವಲ್ರಿ ಮೊದಲಿನೇ, ಮತ್ತೆ ಏನ್ ತರ್ಬೇಕ್ರಿ? ಏನು ಹೊಸ್ದಾಗ್ ಹಾಕಕತ್ತೀರಿ ಲೋನ?
ಬನ ಚೆಕ್ ಮಾಡಿ ಚೆಕ್ ಮಾಡಿ ಹೇಳ್ತೀನಿ.
ಹಾ ಕುಂದ್ರ, ಇವ್ರಿಗೆಲ್ಲ ಹೇಳ್ರಿ ಜರ. ಏ ಚಿಗಾವ ಈ ಕಡೆ ಬಾ.
ಇವ್ರಿಗೆ ಬೇಕತ್ಲೆ ಸೀರೆ ಉಡ್ಸ್ಕೊಂಡ್ ಬಂದಿರ ಏನ್ರಿ ಸಂಘ ಬೇಕಂತ ಹೇಳಿ?
ರೀ ಎಂತ ಮಾತ್ರಿ ಸರ, ಲಗ್ನ ಆಗ್ಯಾದ್ರಿ ಇವು ಪೊರ್ಗೋ ಬುಡ್ ಬುಡ್ ಅವರಿ ಎರಡು ನೆಗಡ್ ಮಕ್ಕಳ್ರಿ.
ಇನ್ನ ಕಿಟ್ಟಿಟಿ ಅವಲ್ಲ ಸಣ್ಣವನೇ ಬಚ್ಚ.
ಹಂಗೆ ಕಾ ಹಂಗೆ ಯಾರು ಬುಡ್ ಬುಡ್ ಲಗ್ನ ಆಗ್ಯಾದ್ರಿ, ಗಾಡಿದಾರ ದುಡ್ಲಿಕ್ ಹೋತಾರ.
ಆ ಮುದುಕಿ ಯಾಕೆ ಯಾವ್ದು ಕೂತ ಸರ್ಸಗಳ ಹಿಂದಕ್ಕ?
ಏ ಆಕಿನ ತೋತಾಳ್ರಿ.
ಏ ವಯಸ್ಸಾದವ್ರಿಗೆ ಬರಲ್ರಿ ಅದು.
ಅಯ್ಯ ಆಕಿನ ವಯಸ್ಸು ಅದಾರಿನ ಆಧಾರ್ ಕಾರ್ಡ್.
ಹಾಂ, ವಯಸ್ಸಾದವ್ರಿಗೆ ಬರಂಗಿಲ್ಲ, ಎಲ್ಲ ಡೆಡ್ ಆದವರು.
ಅದಾರಿ ಸರ್ ಹಾಕಿದ್ದು ನೋಡ್ರಿ, ಪಕ್ಕ ಬಂದ್ರಿಂದ ಅದ ನೋಡ್ರಿ. ಮನ್ಯಾಗ ಹೊಟ್ಟಾರ ವಾ ಸರ್, ನೀ ಹಿಂಗ್ಯಾಕ್ರಿ? ಏನ್ ಮುಗುಲ್ ನೋಡಿ ಮಾತಾಡಿದ್ರಿ ಹ್ಯಾಂಗ್ರಿ? ತಳಗ್ ನೋಡಿ ಮಾತಾಡ್ರಿ.
ಹ್ಮ್ ಅದ ಅದ ಆಕಿಂದ ಮುದುಕಿಂದ ಆಕಿ ಆ ಕಡೆ ಕೂತಾಳ, ಈ ಕಡೆ ಬರ್ರಿ, ಈ ಕಡೆ.
ನಿಮ್ ಮುಂದೆ ಕೂತೀನಲ್ರಿ ಸರ, ಏನು ಊರ್ ಬಿಟ್ಟೇನು ಹೋಗಿಲ್ಲ ನಾ.
ಈ ಕಡೆ ಎದುರುಗಡೆ ಬರ್ರಿ ಹಿಂಗಾರ.
ಎದುರೇ ಕೂತೀನ್ರಿ, ಜರ ಕಾಲ್
ಹ್ಮ್
ಅಲ್ಲಿ ಎದ್ರ ಕೂತಾರ ಕಾಲ್ ಬ್ಯಾನ್ ಅದ ಹಾಕಿಂದು.
ಬ್ಯಾನಿ ಅದ.
ಮಾರಿನೇ ಕಾಣಲಾಗ್ಯದ ಅವಕ್ಕೆ.
ಮಾರಿ ಕಾಣ್ತದ ಮನ ನಿಂತ ಲಕ್ಷ್ಮಿ ಗುಡಿ ಕಡೆ ಅದ ಮಾರಿ.
ಎಷ್ಟು ಖರಗರಿದ್ದೆ ಅಯ್ಯೋ ನೀ.
ಹಾ, ಹಂಗೆ ದೇವ್ರ ಕೊಟ್ಟದ ಅದ ರೀ.
ಹೊರಗ ಬೆಳಗ್ಗೆ ಕೇಳಕ್ ಬಂದ್ರಿ ಸರ್, ಯಾಕ ದೇವ್ರ ಕೊಟ್ಟದ್ ಬೇಡ ಅದ? ನೀವು ನಿಮ್ದು ಏಟ್ ಅದ ಕೆಲಸ ಮಾಡ್ರಿ ನೀವು.
ಎಲ್ಲಿ ಹೋಗ್ಯಾರವ ನಿಮ್ ಗಂಡದಿರು?
ನಮ್ ಗಂಡದಾರ್ ಕೆಲ್ಸಕ್ ಹೋಗ್ಯಾರ, ನಾವ್ ಕಟ್ತೇವ್ರ, ನೀವ್ ಕುಡ್ರಿ ಸುಮ್ಮ.
ನೀವು ಕಟ್ತಿರಲ್ಲ, ನಮ್ಗೆ ಗ್ಯಾರಂಟಿ ಬೇಕಲ್ಲ.
ಅವ್ರ ಕೆಲ್ಸ ಮಾಡ್ತಾರ, ಇವ್ ಕಟ್ತೇವ್ರ ನಾವ್.
ನಿನ್ ಗಂಡ ಏನ್ ಮಾಡ್ತಾನ ಬಾಯಿ?
ಹಂಗ ಏನ್ ಮಾಡ್ತಾನ, ಕೂಲಿ ಕೆಲಸ ಮಾಡ್ತಾನ. ಸುಮ್ ಸಾಲ ಕೊಟ್ಟು ಹೋಗ್ನಿ.
ಯಾಕ ಬಾಯಿ ಎಟ್ಟು ಮಾತಾಡಕತ್ತೀರಲ್ಲ?
ಹ್ಮ್.
ಸಂಗಿನವ್ರ ಅಂದ್ರ ಏನ್ ಕಿಮ್ಮತ್ತಿಲ್ಲ ನಿಮ್ಗ? ನಿನ್ ಗಂಡ ಏನ್ ಮಾಡ್ತಾನ ಬಾಯಿ?
ನನ್ ಗಂಡ್ರ ಗಾಡಿ ನಡಸ್ತಾನ್ರಿ.
ರೊಕ್ಕ ಅದು ಕಟ್ತಾರಲ್ಲ, ತಂದು ನಿಮ್ ಕೈ ಕೊಡ್ತಾರಲ್ಲ,
ಕೊಡ್ತಾನ್ರಿ.
ಕಟ್ತಿರಲ್ಲ ನೀವು ದಿನಾನು?
ಕಟ್ತೇವ್ರಿ.
ಅವ್ರಿಗೆ ಏನ್ ಕೇಳಕತ್ತೀರಿ ಸರ್? ಆಯ್ ಇಬ್ರು ನೆಗ್ಯಾಣ ಮಕ್ಕಳ್ರಿ ಇವ್ರು.
ಒಂದೇ ಮನ್ಯಾಗ ಸಾಲ ಬರಲ್ಲಮ್ಮ, ಒಬ್ರಿಗೆ ಬರ್ತದ ಸಾಲ ಒಂದ್ ಮನಿಗೆ.
ಅಯ್ಯ ಒಂದೇ ಮನ್ಯಾಗ ಅಲ್ಲಕೇನ್ರಿ ಅವ್ರು ಇಬ್ರು ನೆಗಡ್ ಮಕ್ಳು ಅಂದ್ರ ಅವ್ರು ಎಲ್ಲ ಕಡ್ಕಡ್ಗಾರ ಈಗ ಅಂದ್ರ ನೆಗಡ್ ಮಕ್ಕಳ್ರಿ. ಈಗೆಲ್ಲ ಬ್ಯಾರೆ ಬೇರೆ ರೀ, ಬ್ಯಾರೆ ಬೇರೆ ಇದ್ದವ್ರು ಸಲ ಹಾಕಲ್ರಿ.
ಬ್ಯಾರೆ ಬೇರೆ ಇದ್ರ ಬರ್ತದ, ಒಂದೇ ಮನ್ಯಾಗ ಇದ್ರ ಬರಂಗಿಲ್ಲ.
ಹಾ ಇಲ್ರಿ, ಬೇರೆ ಬೇರೆ ಅದಾರ್ರಿ. ಅವ್ರವ್ರ ಸಂಸಾರ ಮಾಡಿ ನೋಡ್ತಾರ, ಇವ್ರ ಇವ್ರು ಮಾಡಿ ನೋಡ್ತಾರ್ರಿ, ಮಾಡ್ತಾರ್ರಿ.
ಹ್ಮ್
ಇಲ್ಲೇ ಅಂಗಳದಾಗ ಇರ್ತೇವಲ್ಲ ಒಬ್ರಿಗೊಬ್ರು, ಅದ್ರದ್ದೇನಿಲ್ಲ. ನೆಗ್ಯಾಡ ಮಕ್ಳು ಅರಾರಿ. ಅವ್ರಿಗೆ ಏನ್ರ ಕೇಳದಿದ್ರೆ ಈಗ ಕರೆಕ್ಟ್ ಕೇಳ್ರಿ. ಇವ್ ಜರ ಹೆಣ್ಮಕ್ಳು ಜರ ಚಲೋ ಇಲ್ರಿ, ಬಾಯ್ ಬಡಿತಾವ್ರಿ.
ಸರಿಯಾಗಿ ಕಟ್ತಿರಲ್ಲವ?
ಈಕಿ ಜರ ಬೇರೆ ಕೇಳಾರಿ ನೋಡ್ಲಿಕ್ಕೆ ಇಟ್ಟಾರ ಕಡ್ಲಿ ಗಿಡದಂಗ್ ಬಿಟ್ಕರೆ ಬಾಯ್ ಮಾತಾಡ್ತಾಳ್ರಿ ಈಕಿ.
ಹೊಡೆದೇವ ನಮ್ಗ.
ಹಾ ಹಂಗ ಹೇಳಾರಿಕಿ, ಹೊಡ್ಲಿಕ್ರು ಹಿಂದಿಲ್ರಿ ಈಕಿ.
ಹ್ಮ್
ಆಯ್ತು ಅಂತಾರ ಈಕಿ ಚಿಗಾವ್ ನೋಡ್ರಿ, ಸುಮ್ಮನೆ ಕುಂದಿರ್ತಾಳ ಈಕಿ, ಕಟ್ತಾಳ ಇಲ್ಲಿ ಕೇಳ್ರಿ ಈಕಿ.
ಕಟ್ತಿಲ್ಲ ಯವ್ವ ಆಯಿ?
ಕಟ್ತೀನಿ ಅಪ್ಪ ಸರ, ಕಟ್ತೀನಿ ಕಟ್ತೀನಿ.
ಒಂದ್ ಸಾರಿ ಕಟ್ಲಿ ಅಂದ್ರೆ ಡಬಲ್ ಕಟ್ಬೇಕಾತ್ ನೋಡು.
ಹ್ಮ್
ಯಾಕಂದ್ರ ಸರ್ ದುಡವ್ರು ಯಾರು ಇಲ್ರಿ ಮನ್ಯಾಗ, ಹ್ಯಾಂಗ್ ಕೊಡ್ತಾವ?
ಹ್ಮ್ ದಂಧ ಅದು ಹೋತಿರಲ್ಲ,
ಹ್ಮ್ ಹೋಗ್ತೀನಿ, ದಂಧಕ್ಕೆ ಹೋಗ್ತೀನಿ ನಾ, ಎಲ್ಲ ಕಟ್ತೀನಿ, ಏನು ಕಾಳಜಿ ಮಾಡಬೇಡ.
ತಿಂಗಳ ಕಟ್ಬೇಕು ನೋಡು ಪಗಾರಕ್ಕೆ. ಇದು ಸಂಘ
ಹಾ ಹಾ.
ತಿಂಗಳದ ಏನೋ ವಾರದ್ರದು ಹ್ಞೂ ಅದೇ ಅನ್ನತ್ತೀನಿ.
ಇದು ವಾರದದ.
ಮತ್ತೆ ಹಿಂಗ್ಯಾಕೆ ಮಾತಾಡ್ತೀರಿ ಉಲ್ಟಾ ಪಲ್ಟಾ?
ಹ್ಮ್
ಚಂದಾರ ಮಾತಾಡ್ರಿ ಸರ.
ಇಲ್ಲ, ಅಲ್ಲಿ ನಿನ್ನೆ ಅಲ್ಲಿ ರೇವೂರ್ಕ್ ಹೋಗಿದ್ದೆವು, ಅಲ್ಲಿ ಒಂದ್ ತಿಂಗಳದಿತ್ತು, ಅದೇ ನೆನಪು ಬತ್ತು ಬಾಯಾಗ.
ಏನ್ ಬಾಯಾಗ ಬರ್ತದ್ರಿ ಸರ್? ಕರೆಕ್ಟ್ ಇದು ಮಾಡ್ರಿ. ವಾರದ ಏನ್ರಿ ಇದು?
ಹ್ಮ್ ವಾರದವ.
ಇದು ಇದು ಏಟ್ ಹಾಕ್ಲಿಕತ್ತೀರಿ ಸಾಲ?
ಇದು ಐವತ್ತು ಸಾವಿರ ಅಮ್ಮ.
ಇದು ವಾರ ವಾರ ಐದ್ನೂರ ಐವತ್ತು ಕಟ್ಟದಲ್ರಿ ಇದು?
ಹಾ, ಐದ್ನೂರ ಐವತ್ತು.
ಅದೇ ಅಂತೀನ್ರಿ, ಯಾಕಂದ್ರೆ ಮೊದಲು ತೊಗೊಂಡಿವಿ ನಾವು.
ಹ್ಮ್ ಹ್ಮ್
ಆಮ್ಯಾಗ ಇವ್ರಿಗೆ ಕೇಳ್ರಿ ಜರ, ಇವ್ರು ಇವ್ರು ಭಾಳ ಬೇರೆ ಕರಾರ ನೋಡ್ರಿಪ್ಪ. ಮತ್ತೆ ಆಮ್ಯಾಗ
ನೀವು ಚಂದ ಕಟ್ಬೇಕ್ರವ್ವ.
ಎಟ್ ಕೇಳಕತ್ತದ ಯವ್ವ, ನಾವೇನ್ ಕಟ್ಟಲ್ಲೇನು?
ಕಟ್ಟಲೇನ ನಾಳೆಗೆ ಯಾವಾಗ ತಗೊಂಡ್ ಚಂದ ಕಾಣ್ತದ, ನಾಳೆ ಕರ್ಲಿಕ್ಕೆ ಬರ್ನ. ಮತ್ತೆ ಆಮ್ಯಾಗ ಐ ಅನ್ಬಲ್ ಇಲ್ಲ, ನೀ ಹಾಕು ನಾ ಹಾಕು, ನಮ್ದಿಂದ ಆಗಲ್ಲ ನೋಡ್ವಾ.
ನೀವ್ ಹಾಕಬೇಡ, ನಾವೆಲ್ಲ ಕಟ್ತೇವ್.
ಈ ನಾಳೆಗೆ ಈಗ ಐದು ಮಂದಿ ಕೂಡಿ ತೋಲಕತ್ತೀರಿ ಸಾಲ,
ಆಮ್ಯಾಗ
ಕಟ್ಟೋರ್
ನೋಡ್ಗ ನೀವು
ಅದ್ರಾಗ
ನಾವ್ ಕಟ್ಟೋರ್ ನಾವ್, ನಿನಗ್ ಯಾಕ್ ಬೇಕು?
ನೋಡ್ಗ.
ಐದು ಮಂದಿ ತೋಲಕತ್ತೀರಿ ಸಾಲ, ಅದ್ರಾಗ ಒಬ್ರು ಊರಿಗೆ ಹೋದ್ರೆ ಎಲ್ಲಾರ ಕೈಲಿ ಹಾಕಿ ಕಟ್ಬೇಕು.
ನೋಡ್ರಿ ಕೇಳ್ರಿ.
ನಾವ್ ಕಟ್ತೇವ್ ತೋರ್ಸ.
ಮತ್ತೆ ನೀ ಯಾಕೆ ಎದುರು ಮಾತಾಡಕತ್ತಿದಲ್ಲ? ಇಲ್ಲೇ ಸರ್ ಮುಂದೆ ಮಾತಾಡ್ತೀರ. ನಾಳೆ ಎಲ್ಲಾರು ಆದ್ರ ಬಂದ್ರ ಏನ್ ಮಾಡ್ಬೇಕು ಸರ್? ಏನಾದ್ರ
ಮತ್ ನೀ ಯಾಕ್ ಕೇಳಕತ್ತಿದಲ್ಲ? ನಾವ್ ಕಟ್ಟಲಾರ್ದಂಗೆ ಕೇಳಕತ್ತಿದ್ದಿ. ನಾವ್ ಕಟ್ಟಲೆ ಮತ್ತೆ ಎದಕ್ ತೋಲಕತ್ತಿ? ಕಟ್ಟ
ಕಟ್ಟತಲ ತೋತಾರ, ಒಬ್ರಿಗೊಬ್ರು ಬೇರೆ ಬೀಳ್ತಾ ಬೀಳಲ್ಲ ಬೇರೆ. ಹೇಳ, ನೀ ಏನ್ ನೋಡ್ತಾ ನೀನ್ ಹಿರ ಮನುಷ್ಯ ಕೂತಿಕರೆ ಏನ್ ಕಟ್ತಾರ?
ಐದ್ ಮಂದಿ ಗ್ರೂಪ್ ಆದಲ್ಲಿ ಕಟ್ಟೆ ಕಟ್ತಾರ. ಒಬ್ರು ಬಲ್ಲಿ ಬಿದ್ರೆ ಒಬ್ರು ಹಾಕಿ ಕಟ್ಬೇಕು.
ಮತ್ತೆ ಹ್ಯಾಂಗ ಮಾತಾಡ್ತಾಳ?
ಹಾ ಒಬ್ಬ.
ಎಲ್ಲಿಗಾರ ಹೋಗೋದಿರ್ತದ, ಒಂದು ಒಳ್ಳೇದು ಕೆಟ್ಟದ್ದು ಎಲ್ಲಿಗಾರ ಹೋಗ್ತಾವ, ಒಬ್ರಿಗೊಬ್ರು ಕಟ್ರವ ಅಂತಾರ. ಏನ ತಗೋತೇವ ಕಟ್ಟಲ್ಲ ಏನಂತ ನೆಗರಾಡ್ತಾಳ. ಏ ನಿಮ್ದು ಯಾರ್ರಿ ಈಗ ಇಬ್ರು ಅಕ್ಕ ತಂಗ್ಯಾರು ಕಟ್ತಿರಿಲ್ಲ?
ಕಟ್ತೇವ್ರಿ.
ಮತ್ತೆ ನಾಳೆಗೆ ಏನ್ ಬಂದಿಲ್ಲಕ್ಕ, ನನ್ನ ಗಂಡ ಬಂದಿಲ್ಲಕ್ಕ, ನನ್ನ ಗಂಡ ಡ್ರೈವಿಂಗ್ ಮಾಡ್ಲಿಕ್ಕೆ ಹೋಗ್ಯಾನಕ್ಕ ನೀ ನಿಂತಿ ನೀ
ಇಲ್ರಿ. ಕಟ್ಟೆ ತಗೋ, ಯಾಕೆ ಕೇಳಕತ್ತಿದ ನೀ?
ನೋಡ್ಕಕ್ಕೆ ಮಾತಾಡ್ತಾರ ನೋಡಿ, ಹ್ಯಾ ಮಾಡೋದು?
ಹೊಡೆದಿ ಯವ್ವ ಅವರಿಗೆ.
ಹೊಡಿತಾರ ಇವ್ರು ಎತ್ತಕ ಮಾದ್ರ ಎಟ್ರ ಕಡ್ಕಾಸಿ ಮಾತಾಡೋದು ಇಲ್ಲ ಅಕ್ಕ. ದೊಡ್ಡವ್ರ ಸಣ್ಣವ್ರ ಅನ್ನೋದು ಯಾವ್ದು ಏಟೆ ಅಲ್ಲ ಸಣ್ಣವ್ರ ಇದ್ದಲ್ಲ ಯಾಕೆ ದೊಡ್ಡ ಕಾಳ ಅಂಗಳದಾಗ ಹೇಳ್ಬೇಕ ನಾನು ನೋಡಿ ಹ್ಯಾ ಮಾತಾಡ್ತಾರ ನೋಡು.
ಇಟ್ಟೆ ಹೇಳ, ಎಷ್ಟು ಚಾಪ್ಟರ್ ಯವ್ವ.
ಹ್ಞೂ ನೋಡಿ ಹ್ಯಾ ಮಾತಾಡ್ತಾಳ. ಇಟೆ ಹಾಕ್ರಿ ಮನ್ಯಾರ ಗಂಡ ಮನೆ ನಡೀತಾರ ಇವ್ರು.
ಕಿಟ್ಟೆ ಬುಡ್ಡೆ ಹೇಳ.
ಇದಾರೆ ನಾವೇನ್ ಕೇಳಂಗಿಲ್ಲ ಸುಮ್ಮನೆ ಒಂದ್ ಅಂಗಳದಾಗ ನಾಳೆಗೆ ಎಲ್ಲ ಕಿಲಾಪಕ್ ಮೂಲ ಜಗಳ ಆತಾವ, ನೀವೇ ಕೇಳ್ರಿ ಕಡ್.
ಹ್ಮ್ ಜಗಳ ಆಡೋದು ಬಿಡ್ರಿ, ನಾವು ನಾ ಎರಡು ಊರು ಮುಂದೆ ಹೋಗ್ಬೇಕಲ್ಲಿ ನಾವು.
ನಾವು ಜಗಳ ಆಡ್ಲಕ ನಿಮ್ ಕೂಡ ಏನ ನಾವು ನೀವೇನ್ ಮಂದಿ ಮಕ್ಕಳ ಅಲ್ರಿ, ನೀವು ಸರ್ ಇದ್ದೀರಿ, ನಾವು ಸಂಘ ತೊಳೋರ್ ಇದ್ದೇವು, ನಾ ಜಗಳ ಆಡ್ಲಕತ್ತಿಲ್ಲ.
ಹ್ಮ್
ನಿಮ್ದು ಏನಾರ ಕೇಳತ್ತಿದ್ರು ಕಡ್ಕಾಸಿ ಹೀಗೆ ಕೇಳ್ಕೊಂಡ್ ಬಿಡ್ರಿ. ಹಾ ಹಾ
ಏ ಯಾರು ಇವ್ರು? ನಮ್ಮ ಮಂಗಳ ಇಟ್ಟು ಬಂದು ಕೂತದಿಲ್ಲಿ? ಹಾ ಏ ಸಾಬ್ರ, ಯಾರು ಇವ್ರಿ?
ನಾವು ಸಂಘನ ಇರ್ತೇವ್ರಿ ಯಪ್ಪ.
ಎದಕ್ ಬಂದಿರಿ ಇಲ್ಲಿ?
ಯಾರು ನೀವು?
ನಾವ್ಯಾರ್ರಿ? ನಾ ಬಂದು ಕೂತಾರ ಬಂದಿರಿಲ್ರಿ.
ನಿಮ್ ಮಂದಿ ಯಾರು ಇಲ್ಲಿ?
ಏ ನಾ ಬಂದಿ ಮತ್ ಮತ್ತೆ ಯಾರು ಮಂದಿ ಇಲ್ಲಾರ್ದ ಇವ್ರು ಯಾರು ಇರ್ತಾರ್ರಿ?
ಏಪ ಹಿಂಗ್ಯಾಕ ನೀ ಎಲ್ಲಿದ್ ಬಂದಿ? ಆ ಕಡೆ ಏಟು ಕುಡ್ದಿದ್ ಮುಂಜಾನೆ ಮುಂಜಾನೆ
ಏ ನಮ್ಮದು ಹಂಗೆ ಇರ್ತದ. ಯಾರು ಬಂದಾರ ಇವ್ರು? ಏನ್ ಸುದ್ದಿ?
ನೀ ಯಾಕಡೆ ಬಂದಿ ಅಪ್ಪ?
ಯಾರ?
ನೀ ಯಾಕಡೆ ಬಂದಿದ್ ನೀ?
ಹಾ ಇವ್ ಹಿಂಗೆ ತಲೆ ತುಂಬಿ ಹೋಗ್ತಾರ ಇವ್ರು ನಾಳೆಗೆ.
ಅಯ್ಯಯ್ಯ, ಹೋಗಪ್ಪ ನೀ ಸುಮ್ಮ.
ಏ ಅಪ್ಪ ತಲೆ ಹತ್ರ ತುಂಬ್ತಾರ, ಕುಂದ್ರು ಸುಮ್ ಕುಂದ್ರು, ಒದರಾಡ್ಬೇಡ.
ಸಾಬ್ರೆ, ಏನ್ ಏನ್ರಿ ಇದು ಕಾಪಿ ತಗೊಂಡ್ ಬಂದಿರಿ?
ಸಂಘ ಏರಿ ಸಂಘ, ವಾರದ ವಾರದ ಸಂಘ.
ಎದ್ರ ಸಂಗ್ರಿ
ಹ್ಮ್ ಕುಡ್ದು ಬಂದು ಏನಾನ.
ಕುಡ್ದು ಕರೆ ನೋಡು ಬಂದ್ ಹಚ್ಚದ.
ಇದು? ಎದ್ರ ಸಂಗ್ರಿ ಇದು?
ಏನ ಹೇಳ್ತೀರಿ ಕೇಳಿಲಿ, ಸಂಘ ಎದ್ರದಕ್ಕೆ ಹೆಣ್ಮಕ್ಳು ಸಂಘ ಮಾಡಲ್ಲ. ಆ ಸಂಗೀತ ಸರ್ರ ನಿನ್ಗೇನ್ ಅರ್ಥ ಆಗಲ್ಲ ಈಗ ನಾವ್ ಹೇಳೋದು.
ಹಾ
ನೀನ್ ನನಗೆ ಏರಿಯಾದ ಮಾಡಿ ಅವ್ರು ಸಾಲ ಹಾಕವ್ರ,
ಹ್ಮ್ ಈ ಸಾಲ ಕೊಡ್ತಾರ, ಪುಕ್ಕಟ್ ಕೊಡ್ತಾರ, ಹೆಂಗ ಹೆಂಗಿದು?
ಪುಕ್ಕಟ ಕೊಡ್ತಾರ, ನಾವ್ ಕಟ್ಟಬೇಕು ವಾರಕ್ಕ.
ವಾರ?
ಹ್ಮ್
ಹಾ, ಇಲ್ಲಿ ಮಳಿ ಬದಲೆ ಮಳಿ ಇಲ್ಲ ಬೆಳಿ ಇಲ್ಲ, ಎಲ್ಲಿ ವಾರ ಕಟ್ಟಮ್ಮ ನಾವು?
ಏ ರೊಕ್ಕ ಕೊಡ್ತಾರ, ವಾರ ಕಟ್ಬೇಕಾಗ್ತದ. ನೀ ಹೋಗಪ್ಪ, ಇಲ್ಲ ಬಂದೆ ಹೆಣ್ಮಕ್ಳದಾಗ ಆಟ.
ಈ ಕಳ್ಸ್ರಮ್ಮ, ಕಳ್ಸ್ರಿ ಅವ್ರಿಗೆ.
ಹೋಗಪ್ಪ, ಯಾಕ್ ಬಂದಿದ್ ನೀ?
ಈಗ ಎರಡೆರಡು ವಾರಿಗೆ ಮತ್ತೆ ನಾಳೆ ರೊಕ್ಕ ಇಲ್ಲ ಅಂದ್ರೆ ಹ್ಯಾ ಮಾಡ್ತೀರಿ ಸಾಬ್ರ ನೀವು?
ಏ ಅವ ಎಲ್ಲ ಕಡೆ ಬ್ಯಾಗ್ ಮಾಡಾಕಲ್ಕತ್ತನು.
ಏ ಹೋಗಪ್ಪ, ನೀ ಯಾಕಡೆದ ಬಂದಿದಿ? ಕುಡ್ಕ ಕುಡ್ದಕ್ರೆ.
ಈಗ ಕುಡ್ದು ಕರೆಕ್ಟ್ ಮಾತಾಡ್ತೀರಿ ನಾವೇ, ನಾಳೆ ರೊಕ್ಕ ಇಲ್ಲ ಅಂದ್ರೆ ಏನ್ ಮಾಡ್ತೀರಿ ನೀವು?
ಏ ಮತ್ತೆ ಇಲ್ಲ ಅಂದ್ರಿ.
ನಾ ಇನ್ನು ತೋಲು ಗೊತ್ತದ ಇಲ್ಲ ಅಂದ್ರ ಹಂಗ.
ಈಗ ತೋತ್ರಿ ಸದ್ಯಕ್ಕೆ ಕೊಡ್ತಾರ ಅವ್ರು, ನಾಳೆ ಪೆಟ್ಟಿಗಟ್ಲೆ ತಂದು ನಾಳೆ ಕೂಡ ಕಟ್ಟೋರಿ ಹಂಗ.
ಏ ಯವ್ವ ಇವೇನ್ ತಗೋಬಿಡಂಗ್ ಕಾಣಲ್ಲ. ಆ ಸರ್ ಬೆದರ್ಸ್ ಕಳ್ಸ್ರಿ.
ಓ ಹೋರಿ ಅಣ್ಣಾರ, ಹೋರಿ ನೀವು.
ಏ ಸಾಹೇಬ, ನಾನು ಅದೇ ಹೇಳಕತ್ತೀನಿ, ನಾಳೆ ಕಟ್ಟಿ ಅಂದ್ರೆ ನಾಳೆ ನಿಂತು ಹೊಯ್ಕೊತಿರ ಮನೆ ಮುಂದೆ ಬಂದು.
ನೀವು ಕಟ್ಟೋರಲ್ಲ ಕಟ್ಟೋರಲ್ಲ ಬಿಡ, ಸುಮ್ ನಡ್ಬರಕ್ ಏನ್ ಬ ಮಾತಾಡ್ತಿರಲ್ಲ ಬಂದು.
ಹೊಯ್ಕೋತಿ
ಏ ನಾವು ಇಲ್ಲಾರ್ದೆ ಮತ್ತ ಅವ್ರೇನ್ ಕಟ್ತಾರ ಮೂರಾಗ ಮಣ್ಣ. ನೀವು ಕೊಡ್ತೇವೆ ಕೂಡ ನಾಳೆ ಮನೆ ಮುಂದೆ ಬಂದು ಒದರ್ಕ್ ಹೋಗ್ಬೇಡ ಒಟ್ಟ.
ಆಯ್ತು ಪಾಪ ತಗೋಬಿಡ
ಅವ್ರು ಯಾವಾಗ ಕಟ್ತಾರ ಅವಾಗೆ ತಗೋಬೇಕು ರೊಕ್ಕ ನೀ.
ಇದು ಹೆಣ್ಮಕ್ಳ ಸಂಘ ಅದ ಇದು.
ಏ ನಾನು ಕಟ್ತೀನಿ, ನನಗ ಕೊಡು.
ಈ ಸಂಘನ ಬೇಡ ಏನು ಬೇಡ ನಡಿ, ನಾವು ಹೋಗ್ತೀವಿ ನಾವು.
ಹಾ ಸರ್ ಹಿಂಗ್ಯಾಕ್ ಮಾಡ್ತೀರಿ?
ಓ ಹಂಗ್ಯಾಕ್ ಬಂದಿರಿ?
ಕುಂದ್ರಿ ಅವ್ನ.
ಏ ಏ ಏ ಸಾಯಿಬ, ನಾ ಹೇಳಿ ಕೇಳ ಕುಂದ್ರಿ ಇಲ್ಲಿ.
ನೋಡ್ರಿ ಇವ್ರು.
ನಾ ಹೇಳಿ ಕೇಳು, ಈಗ ಹೆಣ್ಮಕ್ಳು ಕಟ್ಟಿದ್ರೆ ರೊಕ್ಕ ತಗೋತೆ, ಗಂಡಸರು ಕಟ್ಟಿದ್ರೆ ರೊಕ್ಕ ತೊಗೊಳಲ್ಲ ಏನಿ?
ಅದು ಹೆಣ್ಮಕ್ಳದ್ ಇರ್ತದ್ರಿ ಅದು, ಹೆಣ್ಮಕ್ಳು ಬರಬೇಕಲ್ಲಿ.
ಹೆಣ್ಮಕ್ಳು ಮನೆ ಈಗ ನಮ್ಮ ಹೆಂಗಸರು ಇರ್ತಾವ, ಅವ್ರು ಕಟ್ತಾರ ಅವ್ರ ರೊಕ್ಕ, ಅವ್ರು ನಾವು ಕುಳ್ಳದೆ ಕಟ್ತಾರ ನಿನಗ್ ರೊಕ್ಕ ಅವ್ರು.
ಅವ್ರ ತಾವು ಇದು ಮಾಡ್ಬೇಕು, ಮೀಟಿಂಗ್ ಮಾಡೋದಿರ್ತದ ಅವ್ರದ್ದು ಅಲ್ಲಿ ಹೆಣ್ಮಕ್ಳು.
ಈಗ ಮತ್ತೆ ಇಲ್ಲೆಲ್ಲ ಅವ್ರೆಲ್ಲ ಬದ್ಲಿ ಮಾಡ್ತಾರ ಅವ್ರು, ಅವ್ರು ಮೀಟಿಂಗ್ ಮಾಡ್ಲಿಕ್ಕೆ ಕೂತಾರ ನಿನ್ ಮುಂದ.
ಏ ಸರ್, ಇವ್ ಕುಡ್ದಾನ್ರಿ, ಅವ್ನ್ ಏನ್ ಕೇಳ್ತೀರಿ ನೀವು? ಹತ್ತುವರಿ ಬಡ ಬಡ ಬರ್ಕೋರಿ. ಏ ಹೆಸರು ಹೇಳ್ರಿ ನಿಮ್ಮದು ಬಡ ಬಡ.
ಬರ್ಕೋರ್ ಸರ್, ಬಡಬಡ.
ನಾ ಹೇಳ್ತೀನಿ ಲೆಕ್ಕಾಚಾರ ಮೊದಲೇ ಹೇಳ್ತೀನಿ ತಿಳ್ಕೊ.
ಹಾ ಹೇಳ.
ಇದ ನಾ ಹೇಳ್ತೀನಿ, ನಮ್ಮ ಹೆಣ್ಮಕ್ಳಿಗೆ ಬಂದು ನಾಳೆ ರೊಕ್ಕ ಕೊಟ್ಟಿರಿ ಅಂತ ಹೇಳಿ ಬಂದು ಕಿರಿಕಿರಿ ಮಾಡಕ್ ಹೋಗ್ಬೇಡ.
ಏನಪ್ಪ ಜಟ್ಟೋಣ, ಏನ್ ನಡ್ದ ಇಲ್ಲಿ?
ಯಾರ ಬಂದು ಕೂತಾರಪ್ಪ ಸಾಹೇಬತ್ತ, ಏನ್ ಮಾಡ್ಲಕತ್ತಾರ, ಏನ್ ಸುದ್ದಿ ಅದಕ್ಕೆ ಕೆಂದಲ್ ಗಪ್ಸ್ಕೊಂಡ್ ಕೂತಾರ ಈಗ.
ಏನ್ ರೊಕ್ಕ ಸಾಹೇಬ?
ಯಾರ ರೊಕ್ಕ ಸಾಹೇಬ, ಯಾವ ಸಾಹೇಬ ಯಾರಿಗ್ ಗೊತ್ತ, ಯಾವ ಊರ್ದವ?
ಯಾವ್ದು?
ಏ ಇದೇನ್ ಇವ ಇದು
ಅಯ್ಯೋ
ಯಾರ್ರೀ ಇವ್ರು?
ನಮ್ ಸಂಗ್ ತಗೋ ಬಿಡಲ್ಲ ಇವ್ರು.
ಯಾವ ಸಂಘ ನಮ್ಮಡ ನಾವ್ ರೊಕ್ಕ ತೋತೇವು, ನಾವ್ ಕಟ್ತೇವು.
ಸುಮ್ಮನೆ ಇಲ್ಲಿ ಕಿರಿಕಿರಿ.
ನೋಡ್ದ ಗಂಡಸರು ಸ ಹೆಣ್ಮಕ್ಳ ಸಂಘದಾಗ ಗಂಡಸರು ಸಂಘ ಕೊಡ್ತಿರ್ಬೇಕು ಇವ್ರಿಗೆ.
ಹಾ, ಹೆಣ್ಮಕ್ಳ ಸಂಘ ಸೀರೆ ಉಟ್ಕೊಂಡ್ ಬರ್ಬೇಕಾಕ.
ಹೊರ್ ಹೋಗ್ ಸೀರೆ ಉಟ್ಕೊಂಬ ಹೊರ್ ನೋಡಮಿ.
ಹಾ,
ಏ ಸಾಹೇಬ, ಸೀರೆ ಉಳ ದೊಡ್ಡದಲ್ಲ, ನಾವು ಕಟ್ತೇವೆ ಅವ್ರ ಸಂಕಟ, ನಮ್ಗ ಕುಡು ಒಂದೆರಡು.
ಗಂಡಸ್ರಿಗೆ ಬರಲ್ರಿ ಅದು, ಹೆಣ್ಮಕ್ಳಿಗೆ ಬರ್ತದ್ರಿ ಅದು ಸಂಘ.
ಏ ಇವ್ರು ಸಂಘ ತಗೋ ಬಿಡಲ್ಲ ಇವ್ರು.
ಯವ್ವ ನಡಿ.
ಮತ್ ಹೆಣ್ಮಕ್ಳೇ ಕೊಡ್ತಾರ, ಗಂಡಸರಿಗೆ ಏನ್ ಮಾಡ್ತಾರ ಅದು?
ಯಾವ್ದವ್ರು?
ಬೈ ಇವ್ರದ್ದು ಏನಿದು ಕಿರಿಕಿರಿ ಇದು? ಹಾ ಹೋಗ್ತೇವ ಊರಿಗೆ, ಮುಂದಕ್ಕೆ ಇನ್ನ ಎರಡು ಊರ್ ಅದಾವ.
ನಿಮ್ದೇ ಏನ್ ಕಿರಿಕಿರಿ ಇವ್ರು ನಮ್ಮ ಬ್ಯಾಗ್ ಮಾಡ ಹಾಕೋರ್ ಕೂತಾರೆ. ನಮ್ಮನ್ನ ಮುಂಜಾನೆ ಮುಂಜಾನೆ ಕತ್ತಿ ಹುಚ್ಚು ಕುಡ್ದು ಬಂದು.
ಬಾಯ ಮಣ್ಣಾಕವ ನಮ್ಗ ಹಾಕ್ ಸಾಲ, ನಾವ್ ಕಟ್ತೇವ್, ನಾವ್ ಕಟ್ಟ ನಾವು ಹೊಡಲಿರಲ್ಲ.
ಏ ಗಂಡ ಮಕ್ಳಿಗೆ ಸಾಲ ಹಾಕ್ತಾರ, ನಾ ಸಂಗೀತ ಹೆಣ್ಮಕ್ಳಿಗೆ ಕೊಡ್ತಾರ ಇದು.
ಯಾಕ ಹಾಕಲ್ಲ?
ಎಲ್ಲಿ ಬಂದಿ ಅಪ್ಪ ನೀ? ನಮಗನು ತಗೋಬಿಡಲಾಗ್ಯದಲ್ಲ ಬಂದ್ಕ್ರೆ ಮನಿ ಬಿಟ್ಟು.
ನಾಳೆ ಬನ್ನಿ. ಓ ತೋಬೇಡ್ರಿ, ನಾವೇ ತೋತೇವ್ ಬಿಡು. ಇನ್ನ ನಾಲ್ಕು ಮಂದಿ ತರ್ತೇವ್, ನಾವೇ ತರ್ತೇವ್.
ಕುಡು. ಏ ಸಾಹೇಬ ಹ್ಯಾಂಗ ಹೇಳಿದು?
ಏ ಗಂಡಸ್ರಿಗೆ ಕೊಡಲ್ಲ, ಹೆಣ್ಮಕ್ಳಿಗೆ ಬರ್ತದ ಸಂಘ.
ಯಾಕ ಹೆಣ್ಮಕ್ಳ ಮೇಲೆ ಗಂಡ ಇರ್ತದ ಏನು?
ಯಾವ ಹೆಣ್ಮಕ್ಳು ಹಾಕ್ತಾರ?
ಹಾ, ನಂಬಲ್ಲಿ ಇಲ್ಲಾರ್ದೆ ಅವ್ರ ರೊಕ್ಕ ಕಟ್ತಾರ ಅಲ್ಲಿ ನಿನಗ?
ಏ ಗಂಡ ಮಕ್ಳು ದುಡ್ಯಾನ ನೀವು ಹೆಂಡ್ರ ಕೈಯಾಗ ತಂದು ಕೊಡ್ತೀರಿ ಅಟೇ ಎಲ್ಲಿ ನಿಮ್ಗೆ ಗಂಡ ಮಕ್ಳಿಗೆ ಸಾಲ ಹಾಕೋದ್ ಎಲ್ಲಾರು ನೋಡಿರಿ.
ಈ ಎಲ್ಲೇ ನಮ್ಮದು ಒಂದು ಮಾಡ್ಕೊಡ್ಲಿ, ಹೊಸ್ದಾಗಿ ಮಾಡ್ಲಿ.
ಹೊಸ್ದಾಗಿ ನೀವು ಅಂದ್ರೆ ರೂಲ್ಸ್ ತಗಲಿಕತ್ತಾರ ಸರ್, ಏನಾರ ಇತ್ತಂದ್ರ ಹೇಳ್ರಿ ಅವ್ರಿಗೆ.
ಏ ಸಾಹೇಬ, ಹೆಣ್ಮಕ್ಳಿಗೆ ಸಂಘ ಕೊಡ್ತಿಲ್ಲಿ ನೀಂದ್ರ ನೀನು ಬರ್ತೀನಿ ಹೋಗಿ ಈಗ.
ಹ್ಮ್
ಅಯ್ಯವ್ವ
ನೀಂದ್ರ ನೀ ಬರ್ತೀನಿ ನಾ ಹೋಗಿ.
ಹೆಣ್ಮಕ್ಳೇ ಕೊಡವ ನೀ ಬರೇ.
ಇವ್ರು ಸಂಘ ಬಿಡಲ್ಲ ನಿಮ್ಗೆ ಇವ್ರು.
ಇರ ಇರು,
ಬರೇ ಹೆಣ್ಮಕ್ಳೇ ಕೊಡವಲ್ಲ ನೀನ್. ತಡಿ, ನೀ ಇಲ್ಲೇ ಕುಂದ್ರ, ನೀನ್
ಈಗ ಇನ್ನ ಇರುಲಿ, ಇನ್ನ ಇರುಲಿ, ಬರ್ತೇವೆ ನಾವ್ ಈಗ ನಮಗ ಸಂಘ ಹಾಕಿನಿ ಈಗ.
ಹೋಗ್ ನಡ್ರಿ ಆ ಕಡೆ. ಯಾರು ಕಿರಿಕಿರಿ ಸರ್ ಬೇಡ. ಇವ ಇವ್ರ ಯಾರು ಹೆಣ್ಮಕ್ಳು ಬಂದಾರಲ್ಲ ಹೊಸಾಗ ನಮ್ಮ ಓಣ್ಯಾಗ, ಇವ್ರಿಬ್ರದ್ದು ಗ್ರೂಪ್ ಅದ ಏನ್ರಿ?
ಏ ಇವ್ರು ಇಲ್ರಿ, ಯಾರು ಹೊಸ್ದಾಗಿದ್ದಂಗ ಕಾಣಿಸ್ತಾರ ಇವ್ರು. ನೀವ್ ಯಾಕೆ ಬರ್ತೀರಿ?
ಇನ್ನೇ ಗೆದ್ದೋಗ್ಯವಲ್ಲ ಯಪ್ಪ.
ಯವ್ವಾ
ಇವ್ರು ಹೆಣ್ಮಕ್ಳು.
ಹೆಣ್ಮಕ್ಳಿಗೆ ಸಾಲ ಕೊಡ್ತೀನಂದಿ.
ಕೊಡ ಈಗ.
ಈಗ ಗಂಡಸರು ಅದು ಹೆಂಗಸರು ವೇಷ ಹಾಕೊಂಡ್ ಸೀರೆ ಹಾಕೊಂಡ್ ನಂಗ ಸಂಘ ಕೊಡಂದ್ರ ಹೆಂಗ್ ಕೊಡ್ತಾರ ಸಂಘ? ನಂಗ್ ಸಂಘ ಬೇಡ.
ಏ
ಇಲ್ಲ ಕುಂದ್ರಿ.
ಸಾಲ ಕೊಡತ್ತ ಇಲ್ಲಿ ಹೋಗೋದಿಲ್ಲ ಈಗ.
ಈಗ ಹೆಣ್ಮಕ್ಳು ಒಟ್ಟು ಹೆಣ್ಮಕ್ಳ ತರ ಕಾಣಕತ್ತೀವನ?
ಸೀರೆ ಉಟ್ಬಾ.
ರೊಕ್ಕಿನ ಸಲ ಸೀರೆ ಉಟ್ಕೊಂಡ್ ಬರ್ತೀರಿ ನೀವು. ಏ ಸಂಘನ ಬೇಡ ಏನು ಬೇಡ, ಎದ್ದು ಹೋಗ್ತೀನ ನಾಳೆ ಆಫೀಸ್ಗೆ ಬರ್ರಿ ಮನೆ.
ಏ ಮತ್ತೆ ಗಂಡಸರಿಗೆ ಮತ್ತೆ ಏ ನಾಳೆ ಬೇರೆ ಪ್ಯಾಂಟ್ ಅಂಗಿ ಉಡಿಸಿ ಅವ್ರಿಗೆ ಕೊಡ್ತೀರಲ್ಲ?
ಆಫೀಸ್ಗೆ ಬರ್ರಿ ನಾಳೆ.
ಏ ಸರ ಏನು ನಿಮ್ಮ ನಿಮ್ಗೆ ಏನ್ ಬಂದದ ಇಬ್ಬರಿಗೆ ನಮಗ?
ಎಲ್ಲಿ? ಏ ನಾವೇನು ಬೇಡ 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 ಬೇಡ. ಹಾ ಆಫೀಸ್ ಏ ಬ್ಯಾಗ ಕುಂದ್ರಿ ಸುಮ್ಮನೆ, ಎಲ್ಲಿ ಹೋತಿ?
ಹಾ ಸರ ನಿಂದಿರ್ರಿ ಹಿಂಗ್ಯಾಕ?
ಸುಮ್ಮ ಕುಂದ್ರಿ.
ಹಾ ಸರ್ ಹಿಂಗ್ಯಾಕ್ ಮಾಡ್ತೀರಿ ಇವ್ರದ್ದು ಅಂತಂದಿರಿ?
ಏ ನೀ ಬಿಡು. ಸಂಘ ನೀ.
ಏ ಮಾಸ್ತರ್ ಬಾರೋ. ಈ ನಾವು ಸಂಘ ತಗೋತಾ ಇಲ್ಲ, ನಮಗೆ ಸಂಘ ಕೊಡ್ಬೇಕಲ್ಲ ಮಾಸ್ತರ.
ಏನ್ ತಂದ್ ಕೊಡ್ತಾರ ನಿಮ್ಗೆ? ಗಂಡಸರಾಗಿ ಸಿರಿ ಹುಡ್ಕೊಂಡ್ ತಂದ್ ಬೇಡಕತ್ರಿ, ಗಂಡಸರು ತಂದ್ ಕೊಡ್ತಾರ?
ಯಾಕ ನಿಮ್ಗೆ ಕೊಡ್ತಾರೆ, ನಮಗೆ ಕೊಡೋರು?
ಯಾವ ಯಾರ ಗೊತ್ತಿಲ್ಲ.
ಹಾ ಹಾ ಮತ್ತೆ ಕೊಡ್ಬೇಕು.
ಯಾರ್ ಮತ್ತೆ ತಂದ್ ಕೊಡ್ತಾರೇನು?
ನಾವೇನಿಲ್ಲ ಮನೆ ಗೊತ್ತಿಲ್ಲ, ನಾವು ರೊಕ್ಕ ಕೊಡ್ತೇವೆ ವಾರ ವಾರ.
ಕುಡ್ದು ಬಂದಿದ್ದಾರೆ, ಒಟ್ಟು ಹಾಳು ಮಾಡಿಟ್ರೆ ನಮಗೆ ಸುಮ್ಮ ನಮಗೆ ಅರ್ಜೆಂಟ್ ಆದ್ರೆ ರೊಕ್ಕ ಸಿಗ್ತದೆ ಈಗ.
ಈ ನಮಗೆ ಅಡ್ಚಣೆ ಕೊಡೋದು ಕೊಡೋದು ನೀವು. ಬಾಗ್ ಮಾಡಿ ಹಾಕತ್ತ ನೋಡಿದ್ರೆ ಬಿಡಕ್ ಬರ್ಲಿ, ಕುಡ್ದು ಬಂದಕ್ಕೆ ಹುಚ್ಚು ಕೊಡೋರು ಏನಾಗ್ತದೆ ಯಾರು ಕುಡಿಯುತ್ತ? ಯಾ ಕುಡ್ದಾರೆ ರೊಕ್ಕ ಕಟ್ಟಲ್ಲ, ಕುಡ್ದ ರೊಕ್ಕ ಕಟ್ಟಲ್ಲ,
ಏನ್ ಕಟ್ತೀರಿ ನೀವು ಕುಡ್ದು ಬಂದಿಕ್ರೆ?
ಮತ್ತೆ ನೀವೇ ಕಟ್ತೀರಿ, ನಾವು ಕಟ್ಟಲ್ಲ.
ಏ ಹಿಡ್ಕೊಂಡ್ ಸರ್ ಕೊಂಡ್ರೆ ಮಾರ ಅದಕ್ಕ ಏನ್ ಕಿರಿಕಿರಿ ಅವ್ರದ್ದು?
ಏನ್ ಹಿಡ್ಕೊತಾರ ಕುಂದಿರ್ತಾರ ಓಡಾಡ ಬ್ಯಾಗ್ ಎಲ್ಲ ಬಿಟ್ಟೆ ಈಗ ನಾ ಮುಂದೆ ನಾ ತಗೊಂಡ್ ಹೋಗ್ತೀನಿ ಆಫೀಸ್ಗೆ ಹೊತ್ಕೊಂಡು ಅವ್ನು ಬಲ್ಲಿ.
ಆ ಕಡೆ ದಾರ ದುಕಾನ್ ಅಡ ಹಿಡ್ಕೊ.
ಅಯ್ಯೋ ಚಲೋ ಇದೆ ಅಪ್ಪನಿ.
ಈಗ ಇಲ್ಲ ಎಲ್ಲ ರೊಕ್ಕ ಕಟ್ತಾರೆ ಅವ್ರಿಗೆ ಕಲ್ ಕೊಡ್ತೇವೆ ಮಾಸ್ತರ್ಗ.
ಏನ್ ತಂದ್ ಕೊಡ್ತಿ?
ಹಾ ಈಗ ಗಂಡಸ್ರು ಯಾರು ಕೇಳ್ತಾರೆ ಇಲ್ಲಿ?
ಗಂಡಸರು ಸಂಗ್ ಹಾಕದ್ ನೋಡಿದಿ ಎಲ್ಲರೂ ನೀ ಎಲ್ಲಿ ನೋಡಿದಿ? ನೀವೇ ಸೀರೆ ಉಟ್ಕೊಂಡ್ ಬಂದಿದ್ದಾರೆ. ಈ ಮಾರಿ ಮೇಲೆ ಮೀಸೆ ಅದೆಲ್ಲ ಬೋಳ್ಸ್ಕೊಂಡ್ ಬರ್ತೀರ. ನಡ್ತೀರ ನಾ ಕಡೆ. ನಡ್ರಿ. ನಡ್ರಿ, ನಡ್ರಿ ನೀವು. ಆಟ ಆಡ್ತೀರ ಹಗುರ. ನಡ್ರವ್ವ, ಇನ್ನು ಮುಂದೆ ನಾಳೆ ಬರೋಣ ತಗೊಂಡ್ ಹೋಗಂದ್ರೆ ಅಲ್ಲಿಗೆ ಆಫೀಸ್ಗೆ ಮತ್ತೆ ಮಾಡ್ತೀರಿ? ನೀವು ಮಾತಾಡ ಮಾತಾಡ ನೀವು ಯಾರು ನಿಮ್ಮ ಕತ್ತಿ ಊಟ ಆಗಿರಿ ಇಟ್ಟು ಇಟ್ಟು ನಡ್ರಿ ಆ ಕಡೆ.